ಬೇಕಾಗಿರೋದು ಸೌಜನ್ಯನ ಪ್ರಕರಣ. ಆದರೆ ಇವತ್ತು ಸೌಜನ್ಯ ಅಷ್ಟೇ, ಅವತ್ತು ನನಗೆ ಯಾರು ಅಂತ ಗೊತ್ತಿರಲಿಲ್ಲ ಹುಡುಗಿ. ಆ ಮಗು ಅವತ್ತು ದೃಶ್ಯ ನೋಡಿದ ದೃಶ್ಯನ ನಾನು ಅಲ್ಲಿಂದ ಬರೋವರೆಗೂ ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದಿದ್ದೀನಿ. ಧರ್ಮಸ್ಥಳದಲ್ಲಿ ಬಸ್ ಹತ್ಬೇಕಾದ್ರೆ ಅಲ್ಲಿ ಹೇಳಿದ್ದಾರೆ, ನೋಡಮ್ಮ ಈ ಥರ ಎಲ್ಲ ನೀನು ಬಾಯಿ ಬಿಡಬಾರ್ದು, ಇಲ್ಲಿ ಸರಿ ಹೋಗಲ್ಲ, ನಿನಗೆ ತೊಂದರೆ ಆಗುತ್ತೆ, ನೀನು ಹೊರಟು ಬಿಡು ಅಂತ ಎಲ್ಲರೂ ನನ್ನನ್ನು ಹೊರಡ ಹೊರಡೋಕ್ಕೆ ರೆಡಿ ಮಾಡಿದ್ದಾರೆ. ಅಂದರೆ ಅಲ್ಲಿಯ ವಾತಾವರಣ, ಅಲ್ಲೇ ಒಂದು ಏನು ಹೇಗಿದೆ ಅನ್ನೋದನ್ನು ನಾನು ಇವಾಗ ಅರ್ಥ ಮಾಡ್ಕೊತಾ ಇದ್ದೀನಿ. ಆಯಿತಾ? ನಾನು ಯಾರನ್ನು ಪಾಯಿಂಟ್ ಮಾಡಿ ತೋರಿಸ್ತಾ ಇರಲಿಲ್ಲ, ನಾನು ನೋಡಿರೋ ದೃಶ್ ದೃಶ್ಯ ಅಷ್ಟೇ. ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಕಾರಿಂದ ಇಳಿದೋನು ಯಾರು ಅಂತ ಗೊತ್ತಿಲ್ಲ, ಅಲ್ಲಿ ಬಂದಿದ್ದವ್ರ ವ್ಯಕ್ತಿಗಳು ಯಾರು ಅಂತಲೂ ಗೊತ್ತಿಲ್ಲ ನನಗೆ. ಆದರೆ ನಮ್ಮದೆಲ್ಲ ಐಡೆಂಟಿಫೈ ಮಾಡಿಬಿಟ್ಟೆ. ಅವ್ರು ಬಂದು ಕೇಳಿದ್ರಲ್ಲ ಅಲ್ಲಿ, ಅವರು ಸತ್ಯವಾದವರು, ಪ್ರಾಮಾಣಿಕಸ್ಥರು ಅಂತ ತಿಳ್ಕೊಂಡು ನನ್ನದೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟೆ ಅವ್ರಿಗೆ. ಆವಾಗ ನಮ್ಮನ್ನು ಅವರು ಭಾಳ ಕೀಳಾಗಿ, ಇವ್ರು ಎಲ್ಲಿಂದನೋ ಬಂದಿರೋರು, ಅದರಲ್ಲೂ ಲೇಡೀಸ್ ಇವರು, ಇವ್ರನ್ನ ಹೆಂಗಾದರೂ ಅವ್ರನ್ನ ಇವ್ರನ್ನ ಬ್ಲೇಮ್ ಮಾಡ್ಬೋದು ಅಂತ ಹೇಳ್ಕೊಂಡು ನಮ್ಮನ್ನು ಅಲ್ಲಿಂದ ಹಟ್ಟಿದ್ರು ಅವರು. ಈ ಸತ್ಯನ ನಾನು ನಾನು ನೋಡಿದ ದೃಶ್ಯನ ನಾನು ಎಸ್ ಐ ಟಿಗೆ ಹೇಳಕ್ಕೆ ಬಂದಿದ್ದು, ನಾನು ಕಂಪ್ಲೇಂಟ್ ಮಾಡಿದ್ದು ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಗೊತ್ತಿಲ್ಲ. ಯಾವನೋ ಯಾವ ಶತಮೂರ್ಖ, ಶತ ಅತ್ಯಾಚಾರಿ, ಕ್ರೂರಿ ಯಾರ್ಯಾರ ಆ ಮಗು ಮೇಲೆ ಬಲು ಎರಗಿ ಅವಳನ್ನ ತಿಂದು ನೀರು ಕುಡಿದು ಅವಳ ದೇಹನ ವಿಚಿತ್ರವಾಗಿ ಕಚ್ಚಿ ಇಷ್ಟು ಕೊಲೆ ಮಾಡಿ ಆರು ಇಂಚು ಮಣ್ಣು ತುಂಬಿ ಎಲ್ಲ ಎಸಗಿದಾರಲ್ಲ, ನಾನು ಸಾಕ್ಷಿ ಹೇಳ್ಬಾರ್ದಾ? ಏಯ್, ನಾನು ಒಂದು ಹೆಣ್ಣಾಗಿ ನಾನು ಅನುಭವಿಸಿದ್ದೀನಿ ನೋವು, ನಾನು ನನ್ನ ಕಣ್ಣು ಮುಂದಗಡೆ ಬೇಕಾದಷ್ಟು ನೋಡಿದ್ದೀನಿ. ಬಟ್ ಈ ದೃಶ್ಯ, ಇಂಥ ದೃಶ್ಯ ಎಲ್ಲೂ ನೋಡಿಲ್ಲ ನಾನು. ಆ ದೃಶ್ಯ ಅಪರೂಪವಾಗಿ ನೋಡಿರೋದ್ರಿಂದ ಅದು ನನ್ನ ತಲೆಯಲ್ಲಿ ಉಳ್ಕೊಂಡಿದೆ, ಗೊತ್ತಾಯ್ತಾ? ನಿಮ್ಗೆ ಯಾರು, ನೀವೆಲ್ಲ ಅಡ್ನಾಡಿಗಳು ಕಣೋ, ನೀವೆಲ್ಲ ಏಲ್ ತಿನ್ನೋಕ್ಕೋಸ್ಕರ ಬದುಕಿರೋರು, ನಾನು ಅದಕ್ಕೋಸ್ಕರ ಬರ್ತಿಲ್ಲ. ನೋಡಿ, ನನಗಿವತ್ತು ಅರವತ್ತೆರಡು ವರ್ಷ, ಅರವತ್ತ್ಮೂರನೇ ವರ್ಷಕ್ಕೆ ಕಾಲ ಹಾಕಿದೆ. ನಾನು ಅವತ್ತಿನಿಂದ ಇವತ್ತಿನವರೆಗೂ ಅವತ್ತು ಹೆಂಗಿದ್ದೆ ಇವತ್ತು ಹಂಗೆ ಇದ್ದೀನಿ. ನಾನು ಸಂಪಾದನೆ ಮಾಡಿದ್ದೀನಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ. ಏಯ್, ಹಗಲು ರಾತ್ರಿ ನಾನು ಟೈಲರಿಂಗ್ ಕೆಲಸ ಮಾಡಿದ್ದೀನಿ, ಪೇಪರ್ ಬೈಂಡಿಂಗ್ ಕೆಲಸ ಮಾಡಿದ್ದೀನಿ, ಮಕ್ಕಳು ಟ್ಯೂಷನ್ ಹೇಳ್ಕೊಟ್ಟಿದ್ದೀನಿ, ಹಂಗೊಂದು ಮಾಡಿ ವರ್ಕ್ ಮಾಡಿದ್ದೀನಿ. ಬೇಡ ಯಾವ್ಯಾವುದು ಎಲ್ಲೆಲ್ಲಿ ಏನೇನು ಕೆಲಸ ಹೇಳ್ತಾರೆ ಹಪ್ಪಳ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿದ್ದೀನಿ. ನಿಯತ್ತ ಕೆಲಸ ಮಾಡಿದ್ದೀನಿ ಕಣ್ರೋ. ನಿಮ್ಮ ಥರ ಲಂಚ ಕೈ ಇಟ್ಕೊಂಡು ಏಳು ತಿನ್ನು ಕೆಲಸ ನಾನು ಮಾಡಿಲ್ಲ. ಯಾಕೆ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತೀರ ನಾಯಿಗಳ? ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಇದನ್ನು. ಅದನ್ನ ಅದರ ನೋವನ್ನು ಉಂಡು ಅನುಭವಿಸಿ ಅದ್ರ ತಾಪ ನನ್ನನ್ನು ಈ ರೀತಿ ಮಾತಾಡಿಸ್ತಾ ಇದ್ದೆ. ಬನ್ನಿ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ನನ್ನ ಕರ್ತವ್ಯದಲ್ಲಿ ನಾನೇನಾರ ಲೋಪ ಎಸಗಿದ್ರೆ ಬನ್ನಿ ನನ್ನ ಅಧಿಕಾರಿಗಳ ಹತ್ರ ವಿಚಾರಿಸಿ ವಿಚಾರಿಸೋ. ಈ ಮುಟ್ಟಾಳ ನನ್ನ ಅಣ್ಣನವ್ನು ಬಂದು ನನ್ನ ಕೆಲಸ ಕಿತ್ತಾಕೋಕ್ಕೋಸ್ಕರ ನನ್ನ ಅಧಿಕಾರಿ ಶಿವಲಿಂಗಪ್ಪನವ್ರು ಬಂದು ಮುಂದಗಡೆ ಅವ್ರ ಹೆಸರು ಹೇಳ್ತಾ ಇದ್ದೀನಿ, ಸಾರಿ ಸರ್, ದಯವಿಟ್ಟು ನನಗೆ ಕ್ಷಮಿಸಿ, ನಾನು ಅಂತ ನೀವೇ ಉಗಿದು ಕಳಿಸಿದ್ರಲ್ಲ ಶಿವಕೆಂಪಯ್ಯ ಅನ್ನೋ ನನ್ನ ನಿಮ್ಮ ಹತ್ರ ನಾನು ದೂರ ತಗೊಂಡು ಬಂದಿದ್ದಾಗ ಆ ಕೇಳಿ ಹೇಳಿ ನೀವು ಹೇಳ್ತಿದ್ರಲ್ಲ ಸರ್, ಸಣ್ಣ ಮಕ್ಳಿಗೆ ಎಲ್ಲೇ ಅತ್ಯಾಚಾರ ಆದರೂ ಆಮೇಲೆ ಚೈಲ್ಡ್ ಮ್ಯಾರೇಜ್ ಆದರೂ ಅದಕ್ಕೆಲ್ಲ ನಮ್ಮನ್ನೇ ಇದು ಮಾಡ್ತಿದ್ರಲ್ಲ ಸರ್, ಅದೊಂದು ಜವಾಬ್ದಾರಿ ನಮಗಿರೋದ್ರಿಂದ ನಾನು ಅದು ಜವಾಬ್ದಾರಿ ಇಲ್ಲದೇ ಇದ್ದರೂ ಸಹ ನಾನು ಅನ್ಯ ನಾಡಲ್ಲಿ ಬಂದಿರೋಂಥ ಒಂದು ಸತ್ಯವನ್ನು ನಾನು ಹೇಳಕ್ಕೆ ಬಾಯಿ ಬಿಟ್ಟಾಗ ಇವರು ನಾನು ಈ ರೀತಿ ಎಲ್ಲ ತೇಜೋವಧೆ ಮಾಡೋಕ್ಕೆ, ನನ್ನ ಚಾರಿತ್ರ್ಯ ವಧೆ ಮಾಡೋಕ್ಕೆ ನಿಂತಿದ್ದಾರಲ್ಲ, ಈ ಅನ್ಯಾಯನ ಬೆಳಕಿಗೆ ತರೋಕ್ಕೋಸ್ಕರ ಸರ್ ತಾವಿದ್ರಿ, ತಮ್ಮ ಮುಂದೆನೂ ಅವನು ಬಂದಿದ್ದ, ಅದಕ್ಕೆ ನಾನು ಪ್ರಸ್ತಾಪ ಮಾಡ್ತಾಯಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮೆ ಮಾಡಬೇಕು ಅಂತ ಕೇಳ್ತೀನಿ.
ಅಲ್ಲಿ ಬಂದು ನನ್ನ ಅಧಿಕಾರಿ ಹತ್ರನೂ ಬಂದು ನನ್ನ ತೇಜೋವಧೆ ಮಾಡೋಕ್ಕೆ, ನನ್ನ ಕೆಲಸ ಕಿತ್ತಾಕ್ಲಿಕ್ಕೆ ನೀನು ಎಷ್ಟು ಪ್ರಯತ್ನ ಪಟ್ಟೆ. ಅಲ್ಲಿದ್ದಾರೆ ಧ್ರುವ ನಾರಾಯಣ್ ಅಂತ ನಮ್ಮ ಅಧಿಕಾರಿ ಒಬ್ಬರು, ಶ್ರೀನಾಥ್ ಅನ್ನೋರು, ಮತ್ತು ನಮ್ಮ ಸರು ಶಿವಲಿಂಗಪ್ಪ ಸರು, ಇನ್ನು ಮುಂತಾದವರೆಲ್ಲ ಅಲ್ಲಿದ್ದರು. ಅವ್ರು ಕೇಳಿದ್ರು ನನ್ನನ್ನು, ಏನಮ್ಮ ಅವನು ನಿನ್ನ ಸ್ವಂತ ಅಣ್ಣನ ಅಂತ ಕೇಳಿದ್ರು. ನಾಚಿಕೆ ಆಗಲ್ವ ನಿನಗೆ? ಏಯ್, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ನಾನು ಯಾವ ರೀತಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ನನ್ನ ಅಧಿಕಾರಿಗಳು ಗೊತ್ತು ಕಣೋ. ನನ್ನ ಅಧಿಕಾರಿ ಬಂದು ಹೇಳ್ತಿದ್ರು, ಏನಮ್ಮ ಕೆಂಪಮ್ಮ ಸಣ್ಣಗೆ ಇದೆಯಲ್ಲಮ್ಮ ನೀನು, ಎಲ್ಲ ಮಕ್ಕಳು ಸಣ್ಣ ಕೆಂಪ, ಇಬ್ಬರು ಕೆಂಪಮ್ಮ ಅಂತಲೇ ಇದ್ವಿ, ಸಣ್ಣ ಕೆಂಪಮ್ಮನ ದೊಡ್ಡ ಕೆಂಪಮ್ಮನ ಯಾರು ನೀವು ಅಂತ ಅವ್ರು ಕೇಳ್ತಿದ್ರು. ನೀನು ಮೊದಲು ತಿನ್ನಮ್ಮ ಫಸ್ಟು, ಇಲ್ಲ ಆಗೋ ಆಹಾರನ ಫಸ್ಟು ನೀನು ತಿಂದು ಆಮೇಲೆ ಮಕ್ಕಳು ಕೊಡಮ್ಮ, ಮಕ್ಕಳು ಮನೆಯಿಂದ ತಿನ್ಕೊಂಡು ಬಂದಿರ್ತಾರೆ, ನೀನು ಏನು ಅಂತ ನನಗೆ ಗೊತ್ತು, ಫಸ್ಟು ನೀನು ನೀನು ತಿಂದ್ಬಿಟ್ಟು ನೀನು ಚೆನ್ನಾಗಾಗಮ್ಮ, ನೀನು ಚೆನ್ನಾಗಿದ್ರೆ ತಾನೇ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ಅಂತ ನನ್ನ ಅಧಿಕಾರಿ ಹೇಳ್ತಿದ್ರು. ಅದೇ ಅಲ್ಲ, ನಾನು ಎಸ್ ಎಸ್ ಎಲ್ ಸಿ ಓದ್ಬೇಕಾದ್ರೆ ನಲ್ಲಿ ಬಳ್ಳಾರಿಯಲ್ಲಿ ಡಿ ಸಿ ಒಬ್ರು ಇದ್ದರು, ಅಶೋಕ್ ಚಾ ಮನವೊಳಿ ಅಂತ. ಆ ಸಾರ್ ನೀವಿದ್ದರೆ ನಿಜವಾಗ್ಲೂ ದಯವಿಟ್ಟು ನಿಮ್ಮನ್ನು ಇವತ್ತಿಗೂ ನಾನು ನೆನೆಸ್ಕೋತೀನಿ, ದೇವರು ಅಂತ ಸ್ಮರಣೆ ಮಾಡ್ತೀನಿ. ಯಾಕೆಂದರೆ ನನಗಲ್ಲಿ ವಿಶೇಷವಾದ ಸ್ಥಾನ ನೀವು ಕೊಟ್ಟಿದ್ರಿ. ಏನಂತ ಹೇಳಿದ್ರಿ ನೀವು ನನ್ನನ್ನು ನೋಡ್ಬಿಟ್ಟು, ಫೇರ್ವೆಲ್ ಫ್ಯಾಮಿಲಿಯಿಂದ ಬಂದಿರೋರು ಆ ಲೇಡಿ, ಅವ್ರನ್ನ ಒಳ್ಳೆ ರೀತಿಲಿ ಟ್ರೀಟ್ ಮಾಡಿ ಅಂತ ತಾವು ಹೇಳಿದ್ರಿ. ಅದನ್ನು ಇನ್ನೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಸರ್. ಅಶೋಕ್ ಚಾ ಮನೋಳಿ ಅಂತ ಅವರು ನಾನು ನನ್ನ ನೆನಪಲ್ಲಿ ಇಟ್ಕೊಂಡಿದ್ದೀನಿ. ಅವರು ಇಷ್ಟು ಅಲ್ಲಿ ಹಾಸ್ಟೆಲಲ್ಲಿ ಕೂಡ ಅವ್ರು ಹೇಳಿ ಓದಾದ್ಮೇಲೆ ನನ್ನನ್ನೆಲ್ಲ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ಈ ಮುಟ್ಟಾಳರು ನಾನು ಸಾಕ್ಷಿ ಹೇಳೋಕೆ ಹೋದಾಗ ನನ್ನನ್ನು ಯಾವ ರೀತಿ ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ, ನಿಜವಾಗ್ಲೂ ಯಾರ್ದೋ ಪರ ವಹಿಸ್ಕೊಂಡು ಯಾರನ್ನೋ ರಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲನೂ ತಿಳ್ಕೊಂಡು, ನಮ್ಮ ಹಿನ್ನೆಲೆ ಎಲ್ಲನೂ ತಿಳ್ಕೊಂಡು ನಮಗೆ ಮೆಂಟಲಿ ಟಾರ್ಚರ್ ಮಾಡಿ ನಮ್ಮನ್ನು ಬೀದಿಲಿ ನಿಲ್ಲಿಸಿ ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಈಗ ಬೊಗಳ್ತಾ ಇದ್ದಾರಲ್ಲ ಆರ್ ಕನ್ನಡದವರು, ಸುಳ್ಳೇ ಸುಳ್ಳು ಅಂತ. ಏಯ್, ನಿಮ್ಮದು ಸುಳ್ಳೇ ಸುಳ್ಳು, ಸಾವಿರ ಪರ್ಸೆಂಟು ನಿಮ್ಮದು ಸುಳ್ಳೇ ಸುಳ್ಳು. ನನ್ನನ್ನು ಅವ್ರ ಕೈಲಿ ಸಹಾಯ ಮಾಡಿಸ್ತಿದ್ದೀನಿ ಅಂತ ಕಾರ್ ಹತ್ತಿಸೋ ಕರೆದವನೇ, ನೀನು ಎಷ್ಟು ಹೇಳಿ ತಿಂದಿದ್ಯಾ, ಯಾರ ಹತ್ರ ತಿಂದಿದ್ದೀಯಾ, ನಿನ್ನ ಫೋಟೋ ಅವ್ರ ಅವ್ರ ಫ್ಯಾಮಿಲಿ ಫೋಟೋ ನಿನ್ನ ಹತ್ರ ಹೆಂಗೆ ಬಂತು? ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ನನಗೆ ತೋರಿಸು ಅಂತ ಅವ್ರು ಹೇಳಿದ್ರಾ? ನನಗೆ ತೋರಿಸಿದ್ದೆಲ್ಲ ನಾನು ಕನ್ಸ್ಕೊಂಡಿದ್ನ? ಅವರು ನಾನು ನಿನ್ನ ಹತ್ರ ಫೈಂಡ್ ಐಡೆಂಟಿಫೈ ಮಾಡಿದ್ನಲ್ಲ, ಅವರೇ ವ್ಯಕ್ತಿ ಅಂತ ನಾನು ಕನ್ಸ್ಕೊಂಡಿದ್ನಾ? ನೀನು ಅದನ್ನು ಆ ಫೋಟೋ ಐಡೆಂಟಿಫೈ ಮಾಡಿದ ತಕ್ಷಣ ಯಾಕೆ ಮೌನ ಆಗ್ಬಿಟ್ಟೆ ನೀನು? ಅವಾಗ ಮೌನ ಆಗ್ಬಿಟ್ಟು ಬನ್ನಿ ಕಾರಲ್ಲಿ ಕೂತ್ಕೊಳ್ಳಿ ಅಂತ ಯಾಕೋ ಕರೆದೆ ಮುಟ್ಟಾಳ. ಏಯ್, ನಿನಗೊಂದು ನಾನು ವಾಯ್ಸ್ ಮೆಸೇಜ್ ಕಳಿಸಿದ್ದೆ ಗೊತ್ತಾ ವಾಟ್ಸಪ್ಪಲ್ಲಿ, ಅದನ್ನು ಯಾಕೆ ಡಿಲೀಟ್ ಮಾಡಿದ್ಯಾ? ಅದೇ ಡಿಲೀಟ್ ಆಗಿರ್ಬೋದು ಮೋಸ್ಟ್ಲಿ ಬಿಡು. ಅದ್ರಲ್ಲಿ ಕೇಳಿದ್ದೀನಿ, ನಿನ್ನ ನಿನ್ನ ಪ್ರಶ್ನೆ ಕೇಳಿದ್ದೀನಿ, ಯಾಕೆ ಕರೆದೆ ನನ್ನನ್ನು, ಯಾರ ಹತ್ರ ಸಹಾಯ ಮಾಡಿಸ್ತೀಯ ನೀನು, ನಿನ್ನ ಸಹಾಯ ನನಗೆ ಬೇಕಾ, ನಿನ್ನಂಥವ್ರಲ್ಲ ನಾವು, ನಾನು ಆ ಥರದಲ್ಲಿ ಬದುಕ್ತವಳಲ್ಲ, ನಾನು ಕ್ಷಣ ಕ್ಷಣನೂ ಶ್ರಮಜೀವಿ, ನಾನು ನಿಮ್ಮಂತೆ ಹೇಳ್ತಿನ್ನೋ ಕೆಲಸ ಮಾಡಲ್ಲ ಅಂತ ನಾನು ನಿಮ್ಮ ನಿನಗೆ ಕಳಿಸಿದ್ದೀನಿ. ಅದನ್ನು ರಿಟ್ರೀವ್ ಮಾಡಿ ನೋಡು, ಆಯಿತಾ? ಇದೆಲ್ಲ ಗೊತ್ತಾಗಬೇಕು. ಯಾರಿಗೆ ಗೊತ್ತಾಗಬೇಕು ಅಂದರೆ ಈ ಮೂಲಕ ನಾನು ನನ್ನನ್ನು ಪ್ರಶ್ನೆ ಮಾಡೋರ್ಗೊಂದು ಹೇಳ್ತೀನಿ. ಅವತ್ತು ನಾನು ಮಂಡ್ಯದಿಂದ ಅಲ್ಲಿ ಹೋಗಿದ್ದಿದ್ದು, ಅಲ್ಲಿ ನಡೆಯೋ ಘಟನೆ ಬಗ್ಗೆ ನಮ್ಮನೇಲಿ ಈವನ್ನು ಎಲ್ಲರೂ ಬಂದಿದ್ದಾರೆ, ನನ್ನ ಕ್ಯಾಮ್ರಾ ತಗೊಂಡು ಬಂದಿದ್ದವರೆಲ್ಲ ನೋಡಿದ್ದಾರೆ. ನನ್ನ ಮನೇಲಿ ಯಾವ ಟಿ ವಿನೂ ಇಲ್ಲ. ಟಿ ವಿ ಇತ್ತು, ಬಟ್ ಯಾವಾಗ ನನ್ನ ಮಕ್ಕಳು ಚಿಕ್ಕವರಾಗಿದ್ದಾಗ. ಆವಾಗಲೂ ಕೂಡ ನನ್ನ ಮಕ್ಳಿಗೂ ನನಗೂ ಕ್ಲಾಶ್ ಆಗ್ತಿತ್ತು, ಓದ್ಕೊಳ್ಳೋದು ಬಿಟ್ಟು ಟಿ ವಿ ನೋಡ್ತೀರಾ ಅಂತ ಅವ್ರಿಗೆ ಒತ್ತಡ ಒತ್ತಡ ಏರಿ ಏರಿ ಅವ್ರಿಗೆ ಒಡೆದು ಬಡ್ದು ಇದೆಲ್ಲ ಮಾಡಿ ಅದರಿಂದನೂ ನನ್ನ ಮಕ್ಳಿಗೆ ನಿಷ್ಠುರಾಗಿದ್ದೀನಿ. ಯಾಕೆ ಗೊತ್ತಾ? ನನ್ನ ಭವಿಷ್ಯ ಈ ಥರ ಆಯಿತು, ನನ್ನ ಮಕ್ಕಳ ಭವಿಷ್ಯ ಆ ಥರ ಆಗಬಾರ್ದು, ಅವರು ಒಂದು ಒಳ್ಳೆ ಹೈ ಲೆವೆಲಲ್ಲಿ ಇರಬೇಕು ಅಂತ ನನ್ನ ಒಂದು ಇದಿತ್ತು.
ಆ ರೀತಿಯಿಂದ ಮಾಡ್ಕೊಂಡ್ರೆ. ಆದರೆ ಮಧ್ಯದಲ್ಲಿ ಇವನು ಎಂಟ್ರಿ ಆದ ಶಿವಕೆಂಪಯ್ಯ ಅನ್ನೋನು. ಇದೇ ರೀತಿ ನಾನು ಜೈಲಲ್ಲಿ ಇದ್ದು ಬಂದೆ, ನಿಮಗೆ ಗೊತ್ತಿಲ್ಲ, ಅವಳು ಬೇಕಾದಷ್ಟು ಕ್ರಿಮಿನಲ್ಲು, ಹದಿನೇಳು ವರ್ಷ ಆದಮೇಲೆ ನಮ್ಮ ಮನೆ ಬಿಟ್ಟು ಯಾವನ ಜೊತೆಲೆ ಓಡೋದ್ಲು. ಅದಲ್ಲದೆ ಯಾರೋ ಮತ್ತೆ ಅಫೇರ್ ಇಟ್ಕೊಂಡಿದ್ಲು. ಏ ಮುಟ್ಟಾಳ ಶಿವಕೆಂಪ, ಹೇಳ್ತಾ ಇದ್ದೀನಿ, ನಾನು ಏನೇನು ಮಾಡಿದ್ದೆ, ನಂದು ಏನೇನು ಕ್ರಿಮಿನಲ್ಸ್ ಇದೆ, ನಾನು ಏನೇನು ಅಫೆನ್ಸ್ ಮಾಡಿದ್ದೀನಿ ಎಲ್ಲವನ್ನು ತಂದಿಡಪ್ಪ. ಏಯ್ ನಾಚಿಕೆಟ್ಟವನು, ಎಲ್ಲನೂ ತಂದಿಡು. ನಿನ್ನ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಪ್ಪ, ಭಾಳ ಸಭ್ಯ ನೀನು, ನಿನ್ನಂಥ ಸಭ್ಯ ಅಣ್ಣ ಎಲ್ಲರಿಗೂ ಈ ಲೋಕದಲ್ಲಿ ನಿನ್ನಂಥವನೇ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಆದ್ದರಿಂದ ದಯಮಾಡಿ ನೀನು ಎಲ್ಲ ದಾಖಲಾತಿಗಳನ್ನು ತಂದು ಈ ಆರು ಕನ್ನಡದವ್ರ ಮುಖದ ಮೇಲೆ ಎಸ್ತು ನೋಡ್ರಿ, ಇದೆಲ್ಲ ಇದೆ, ಅವಳು ಹಿಂಗೆಲ್ಲ ಬೊಗಳ್ತಾ ಇದ್ಲು ಅಲ್ಲಿ ಅಂತ ಹೇಳ್ತೀಯಾ? ಹೇಳ್ತೀಯ ಕಂದ ಮಗನೇ, ಅಣ್ಣನೇ ನೀನು? ಹದಿನೇಳು ವರ್ಷ ಹದಿನೇಳು ವರ್ಷ ಯಾರು ಯಾರ ತಾಬೇಲಿದ್ದೆ ನಾನು? ನಾಚಿಕೆ ಆಗಲ್ಲ ನಿನಗೆ? ಹದಿನೇಳು ವರ್ಷ ಆದಮೇಲೆ ಮನೆ ಬಿಟ್ಟು ಹೋದ್ಲು ಅಂತ ಹೇಳ್ತೀಯಲ್ಲ. ಥೂ, ನಿನ್ನ ಯೋಗ್ಯತೆಗೆ ನಿನ್ನ ಬಾಳ್ಗೆ ನನ್ನ ಹಾಕೊಂಡಿದ್ದು ಎಕ್ಕಡನೂ ಸಮ ಇಲ್ಲ ಕಣೋ ನೀನು. ಏಯ್, ನಿನ್ನ ಜೊತೇಲಿ ಇದ್ದಾಳೆಲ್ಲ ಇವಾಗ, ಅವರೆಲ್ಲ ಬೇಡ ಪಾಪ, ಅವಳು ಒಂದು ಹೆಣ್ಮಗಳು, ಅವು ಎರಡು ಹೆಣ್ಮಕ್ಳಿದ್ದಾರೆ. ನಿನ್ನಿಂದ ಆ ಮಕ್ಕಳು ಭವಿಷ್ಯನೂ ಹಾಳಾಗ್ತಾಯಿದೆ. ಅವರು ಒಳ್ಳೆ ಟ್ಯಾಲೆಂಟೆಡ್ ಮಕ್ಕಳು, ಅವರು ಚೆನ್ನಾಗಿ ಎಜುಕೇಷನ್ ಇದೆ, ಅವರು ಸ್ವ ನೀನು ಯಾರೂ ಅವ್ರ ಬಗ್ಗೆ ಗಮನನೇ ವಹಿಸಲಿಲ್ಲ ನೀನು. ಯಾಕಂದರೆ ಸಾಮಾಜಿಕವಾಗಿ ಅವ್ರನ್ನ ಬೆರೆಸಲೇ ಇಲ್ಲ ನೀನು. ನೀನು ಮಾಡುವಂಥ ಕಿಡಿಗೇಡಿ ಕೆಲಸ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅವ್ರನ್ನ ಒಂದು ಯಾವ ರೀತಿಲಿ ಇಟ್ಟಿದ್ಯೋ ಅದೇ ರೀತಿಲಿ ಇಟ್ಟಿದ್ದೆ. ನಿನ್ನ ಬಗ್ಗೆ ಅವ್ರು ಏನೂ ತಿಳ್ಕೊಳ್ಳಿಲ್ಲ. ಆದರೆ ನನ್ನ ಮಕ್ಕಳನ್ನ ಸಪ್ರೇಟಾಗಿ ಭೇಟಿ ಮಾಡಿ ಅವ್ರ ತಲೆ ಒಳಗೆ ತುಂಬಿದೆ. ಪರವಾಗಿಲ್ಲ, ನನಗೇನೂ ಇಲ್ಲ ಕಣೋ, ನನ್ನ ಮಕ್ಕಳಿಂದನೂ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನನ್ನ ಕರ್ತವ್ಯ ನಾನು ಪಾಲನೆ ಮಾಡಿದರೆ ಅಷ್ಟು ಸಾಕು ನನಗೆ. ನೀನು ನನಗಂತೂ ತದನ ಹಾಕಲಿಲ್ಲ ಅಂತ ನನಗೆ ಯಾವುದೇ ಬೇಜಾರಿಲ್ಲ. ನನ್ನ ತಂದೆ ಇದ್ದಾರಲ್ಲ, ನನ್ನ ತಂದೆ ನಿಮ್ಮನ್ನೆಲ್ಲರನ್ನು ಬಿಟ್ಟು ನನ್ನ ಜೊತೆ ಇದ್ರಲ್ಲ ಸಾಕು ಕಣೋ, ಅವರು ನನ್ನ ಪಾಲಿನ ದೇವರು. ನಾನು ಎಲ್ಲೆಲ್ಲಿದ್ದೆ, ನನ್ನ ತಂದೆ ಯಾವ ರೀತಿ ನನ್ನ ನೋಡ್ತಿದ್ರು, ನಾನು ಎಲ್ಲ ಕ್ಲಾರಿಟಿ ಕೊಡ್ತೀನಿ ಕಣೋ ಮುಟ್ಟಾಳ. ನಾನು ಓಡೋದವಳಲ್ಲ, ನಿನ್ನ ಹತ್ರನೂ ಓಡ್ಬಂದು ಭಿಕ್ಷೆ ಬೇಡವಳಲ್ಲ, ನಿಮ್ಮ ಹತ್ರ ಕೈ ಚಾಚವಳಲ್ಲ. ಇವತ್ತಿದ್ರೆ ತಿಂತೀನಿ, ಇಲ್ವಾ ನೀರು ಕುಡ್ಕೊಂಡು ಮಲಗ್ತೀನಿ, ಇಲ್ವಾ ಒಂದು ದೇವಸ್ಥಾನದಲ್ಲಿ ಬಾಗ್ಲಲ್ಲಿ ಹೋಗಿ ಕೂತ್ಕೋತೀನಿ ಕಣೋ. ದೇವ್ರ ದೇವ್ರು ಮೆಚ್ಕೊಳ್ಳಿ ಅದನ್ನು. ಮುಟ್ಟಾಳ, ನಿನ್ನ ಥರ ಎಲ್ಲರ ಹತ್ರ ಒಡೆದು ಬಡ್ದು ಎಲ್ಲರನ್ನು ಬಾಯಿಗೆ ಹಾಕೊಂಡು ನಿನ್ನ ತೀಟೆ ತೀರ್ಸ್ಕೊಳ್ಕೋಸ್ಕರ ಎಷ್ಟು ಜನ ಹೆಣ್ಮಕ್ಳನ್ನ ಹಾಳು ಮಾಡಿದ್ಯೋ ನೀನು. ನಾಚಿಕೆ ಆಗಲ್ವಾ? ಬಾ, ಕೋರ್ಮಂಗಲದಲ್ಲಿ ಹೇಳ್ಕೊ ಹೇಳ್ಸ್ಕೊಡ್ತೀನಿ, ಮಡವಾಳದಲ್ಲಿ ಹೇಳ್ಸ್ಕೊಡ್ತೀನಿ, ಆಯಿತಾ? ಅದು ಬಿಟ್ಟರೆ ಶ್ರೀರಂಗಪಟ್ಟಣ ಗೋಸೆಗೌಡರು ಬೀದಿ ಬಾರೋ, ಎಲ್ಲನೂ ನಿನ್ನ ಪುರಾವೆಗಳೆಲ್ಲನೂ ತೆಗೆದಿಡ್ತೀನಿ ನಾನು. ನಾನು ಜೈಲಲ್ಲಿದ್ನಾ? ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಜೈಲಲ್ಲಿದ್ದದ್ದೆಲ್ಲನೂ ನೀನು ರೆಕಾರ್ಡ್ ತಂದು ಮುಂದೆ ಇಟ್ಟಿಲ್ಲ ಅಂದರೆ ನೀನೊಬ್ಬ ಷಂಡ. ಏ ನೀನು ಗಂಡಸಲ್ಲ ಕಣೋ. ನನಗೆ ಅನುಮಾನ ಬರ್ತಾಯಿದೆ ನಮ್ಮ ಅಪ್ಪನ ಕೊಟ್ಟಿದ್ಯಾ ಅಂತ. ಆದರೆ ಅವಳೊಬ್ಳಿದ್ದಾಳೆ ಅಜ್ಞಾನಿ, ಆರು ಮಕ್ಕಳಿತ್ತು, ಆರಂಗ ಮಾಡಿಬಿಟ್ಟು ಒಂದು ದಿವಸ ಮಕ್ಳಿಗೆ ಊಟ ಹಾಕಲಿಲ್ಲ. ಒಂದು ದಿವಸ ಇದೆ ನನ್ನ ದೊಡ್ಡವಳನ್ನು ನನ್ನ ದೊಡ್ಡಪ್ಪ ಮದುವೆ ಮಾಡಿದ್ದಾನೆ. ಬೇರೆಯವ್ರು ಯಾರನ್ನ ಮದುವೆ ಮಾಡಿದ್ದೀರಾ ನೀವು? ಯಾವ ಮಕ್ಕಳು ಎಲ್ಲಿ ಸತ್ರು, ಹೆಂಗೆ ಹೆಂಗೆ ಸತ್ರು ಅದೆಲ್ಲ ಗೊತ್ತಿಲ್ವಾ ನಿನಗೆ? ಬೇರೆಯವಳು ಎಲ್ಲೋ ಇದ್ದಾಳಂತೆ ಕೊಳ್ಳೇಗಾಲದಲ್ಲಿ, ಅವಳು ಇನೋಸೆಂಟ್ ಅಂತೆ. ನಾನು ಎಂಥದ್ದು ವಾಕ್, ಹೌದು ಕಣೋ, ವಾಕ್ಚಾತುರ್ಯ ನಾನು ಕಲ್ತಿದ್ದೀನಿ. ಯಾರು ಕಲ್ಸಿದ್ರು? ನೀನು ಕಲಿಸ್ತಾ? ನಿನ್ಗೆ ಯಾಕೆ ಕೊಟ್ಟವ್ರಿ? ನಾನು ಕಲಿಬಾರ್ದಾ? ನಿನ್ನಂಥವ್ರನ್ನ ಎದುರಾಕೊಂಡು ನಾನು ಬದುಕಬೇಕು ಅಂದರೆ, ನಿನ್ನಂಥವ್ರನ್ನ ಬಯಲ್ಗೆಳಿಬೇಕು ಅಂದರೆ ನಾನು ಎಲ್ಲನೂ ಕಲ್ತಿರ್ಬೇಕು ತಾನೇ. ಇಲ್ಲಿವರೆಗೂ ಕಲ್ತಿರಲಿಲ್ಲ, ಎಲ್ಲೂ ನಾನು ಎಲ್ಲೂ ಬಾಯಿ ಬಿಟ್ಟಿಲ್ಲ, ಎಲ್ಲೂ ಮಾತು ಕಲ್ತಿರಲಿಲ್ಲ. ನಾನು ಟ್ರೈನಿಂಗ್ ಹೋಗ್ಬೇಕಾದ್ರೆ ಕೆಲಸದಲ್ಲಿ ಅವ್ರು ಹೇಳ್ತಿದ್ರು, ಕೆಂಪಮ್ಮ ನೀನು ಇಷ್ಟು ಇನ್ನೋಸೆಂಟಾಗಿರೋದು ಒಳ್ಳೇದಲ್ಲ, ನೀನು ಕೇಳು, ನನ್ನ ಟೈಫಾಯ್ಡ್ ಜ್ವರ ಬಂದಿತ್ತು, ನೀನು ಕೇಳು ಹೋಗಿ ಮೇಡಮ್ನ ರಜಾ ಬೇಕಂತ, ನೀನು ಜೋರಾಗಿ ಕೇಳು ಅಂದರು. ನನಗೆ ಆ್ಯಕ್ಚುಲಿ ಜೋರಾಗಿ ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಇನ್ನೋಸೆಂಟ್ ಆಗಿದೆ ನಾನು. ಕಲಿಸ್ತೋನೆ ಇವನು ಎರಡು ಸಾವಿರದ ಆರರಿಂದ ಈಚೆಗೆ, ನೀನು ಕಲಿಸ್ತವನೇ ನೀನು ಕಣೋ, ನೀನು ತೋಡಿದ ಗುಂಡಿಗೆ ನಿನ್ನನ್ನೇ ತಳ್ತೀನಿ, ಗೊತ್ತಾಯ್ತಾ? ನೀನೇ ತೋರಿಸ್ಕೊಟ್ಟು ದಾರಿಲಿ ನಾನು ಬರ್ತಾಯಿದ್ದೀನಿ. ಬಿ ವೇರ್, ಇದನ್ನು ಎಚ್ಚರಿಕೆಯಾಗಿ ನೀನು ಕೊಡ್ತಾಯಿದ್ದೀನಿ. ಮೊದಲು ಈ ನೀನು ಹೇಳಿರೋ ಮಾತಿಗೆಲ್ಲ ದಾಖಲಾತಿಗಳು ತಂದು ಆರು ಕನ್ನಡದವ್ರ ಮುಂದೆ ಇಡು, ಆವಾಗ ನೀನು ಗಂಡಸು ಅಂತ ಒಪ್ಕೋತೀನಿ. ಆದರೂ ಅದನ್ನು ಬಹಿರಂಗ ಪಡಿಸ್ಬೇಕು. ಅವ್ರು ಬೇಕಾದದನ್ನು ಬಹಿರಂಗ ಪಡಿಸ್ಕೊಂಡು ಎಲ್ಲೋ ಹೇಳಿ ತಿನ್ಕೊಂಡು ಬಂದು ಇವ್ರ ಕಾರ್ಯ ಸಾಧಿಸ್ಕೊಳ್ಳೋಕ್ಕೋಸ್ಕರ, ನನ್ನ ಹೇಳಿಕೆನ ಮುಚ್ಚಾಕೋಕ್ಕೋಸ್ಕರ ನನ್ನನ್ನು ಒಂದು ಮೆಂಟಲ್ ಮಾಡಿ ವಾಪಸ್ ಕಳಿಸೋ ಥರ ಯಾವತ್ತೂ ಹಂಗಾಗಲ್ಲ. ನಾನು ನಾನು ಅಪ್ಪನ ಹುಟ್ಟಿದ ಮಗಳು, ನನ್ನಪ್ಪ ದೇವರು, ನನ್ನಪ್ಪ ಶಾಲೆಗೆ ಹೋಗದೆ ವಿದ್ಯೆ ಕಲ್ತಿದ್ದಾರಲ್ಲ, ಗೊತ್ತು ತಾನೇ? ಪೇಪರ್ ಇಟ್ಕೊಂಡು ಓದ್ತಾ ಕೂತ್ಕೊತಿದ್ರು ನನ್ನಪ್ಪ, ಏ ಮುಟ್ಟಾಳ ಅಂತ ಅಪ್ಪನ ಹುಟ್ಟಿರೋ ಮಗಳು ನಾನು. ನಾನು ಯಾವತ್ತೂ ಹಿಂದೆ ಸರಿಯೋದಿಲ್ಲ, ನ್ಯಾಯ ಬಿಟ್ಟು ಅನ್ಯಾಯಕ್ಕೆ ಹೋಗೋದಿಲ್ಲ, ಅದನ್ನು ತಿಳ್ಕೊಂಡು ನಿನ್ನಂಥ ನೀಚ ಕೆಲಸ ನಾನು ಯಾವತ್ತೂ ಮಾಡಲ್ಲ. ಬಿವೇರ್, ತಂದಿಡಿ ಎಲ್ಲ ನೀವೇ ರಾಸ್ಕಲ್.